ಹೊಸ ವರ್ಷ ಪ್ರಾರಂಭವಾಗುವ ಹಿಂದಿನ ದಿನವೇ ಬೆಂಗಳೂರಿನ ಲಾಲ್ಬಾಗ್ಗೆ ವಾಕಿಂಗ್ಗೆಂದು ಹೋದವರು ಅಲ್ಲಿನ ವಾತಾವರಣವನ್ನು ಕಂಡು ಮನಸೂರೆಗೊಂಡರು. ಮುಂಜಾವಿನಲ್ಲಿ ವಿವಿಧ ಬಗೆಯ ವರ್ಣರಂಜಿತ ಹೂಗಳಿಂದ ಅಲಂಕಾರಗೊಂಡ ಲಾಲ್ಬಾಗ್ ಎಲ್ಲರ ಆಕರ್ಷಣೆಯ ಕೇಂದ್ರಬಿಂದುವಾಗಿತ್ತು. ಕರ್ನಾಟಕ ಸರ್ಕಾರದ ತೋಟಗಾರಿಕೆ ಇಲಾಖೆ, ಬೆಂಗಳೂರಿನ ಹೆಬ್ಬಾಳದಲ್ಲಿರುವ ಅಂತಾರಾಷ್ಟ್ರೀಯ ಪುಷ್ಪ ಹರಾಜು ನಿಗಮ ಜಿಎಫ್ಸಿಐ, ಅಗ್ರಿಪ್ಲಾಸ್ಟ್, ರಾಜ್ಯದ ಹೂ ಬೆಳೆಗಾರರು ಹಾಗೂ ಖರೀದಿದಾರರ ಸಹಯೋಗದಲ್ಲಿ ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಂಭ್ರಮಾಚರಣೆಯ ಅಂಗವಾಗಿ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಬೆಳಗ್ಗೆ ಆರರಿಂದ ಹತ್ತು ಗಂಟೆಯವರೆಗೆ ಬೆಂಗಳೂರಿನಲ್ಲಿರುವ ಲಾಲ್ಬಾಗ್ನ ಬೋನ್ಸೈ ಪಾರ್ಕ್ ಮುಂಭಾಗದಲ್ಲಿ ನೈಸರ್ಗಿಕ ಹೂಗಳನ್ನ ಉತ್ತೇಜಿಸಿ ರೈತರನ್ನ ಮತ್ತು ಹೂ ಬೆಳೆಗಾರರನ್ನ ಪ್ರೋತ್ಸಾಹಿಸುವ ಸಲುವಾಗಿ ಜಾಗೃತಿ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ರಾಜ್ಯದ ರೈತರು ಬೆಳೆದಿರುವಂತಹ ವಿವಿಧ ತಳಿಯ ಹೂವಿನ ಬೆಳೆಗಳ ಸಾಂಕೇತಿಕ ಪ್ರದರ್ಶನ ಹಾಗೂ ಮಾರಾಟದ ವ್ಯವಸ್ಥೆಯನ್ನ ಲಾಲ್ಬಾಗ್ನ ಬೋನ್ಸೈ ಪಾರ್ಕ್ ಮುಂಭಾಗದಲ್ಲಿ ಏರ್ಪಡಿಸಲಾಗಿತ್ತು. ಇದರೊಂದಿಗೆ ಇಂದು ಬೆಳಿಗ್ಗೆ ಲಾಲ್ಬಾಗ್ಗೆ ಬರುವ ನಡಿಗೆದಾರರಿಗೆ ರಾಜ್ಯದ ರೈತರ, ವಾಣಿಜ್ಯ ಹೂ ಬೆಳೆಗಾರರ ಪರವಾಗಿ ಒಂದು ಗುಲಾಬಿ ಹೂವನ್ನು ಉಚಿತವಾಗಿ ನೀಡಿ ತಮ್ಮ ದೈನಂದಿನ ಬದುಕಿನಲ್ಲಿ ಹಾಗೂ ವಿವಿಧ ಕಾರ್ಯಕ್ರಮಗಳಲ್ಲಿ ನೈಸರ್ಗಿಕ ಹೂಗಳನ್ನು ಬಳಸಲು ಹಾಗೂ ಕೃತಕ ಹೂಗಳನ್ನು ತ್ಯಜಿಸಲು ಮನವರಿಕೆ ಮಾಡಿಕೊಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳು ಮತ್ತು ಅಭಿವೃದ್ಧಿ ಆಯುಕ್ತರಾಗಿರುವ ಡಾಕ್ಟರ್ ಶಾಲಿನಿ ರಜನೀಶ್, ತೋಟಗಾರಿಕೆ ಮತ್ತು ರೇಷ್ಮೆ ಇಲಾಖೆಯ ಕಾರ್ಯದರ್ಶಿಗಳಾದ ಡಾಕ್ಟರ್ ಶ್ಯಾಮಲಾ ಇಕ್ಬಾಲ್, ಅಂತಾರಾಷ್ಟ್ರೀಯ ಪುಷ್ಪ ಹರಾಜು ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾದ ವಿಶ್ವನಾಥ್ ಅವರು ಹಾಗೂ ಲಾಲ್ಬಾಗ್ನ ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರಾದ ಕುಸುಮಾ ಹಾಜರಿದ್ದು ಕಾರ್ಯಕ್ರಮಕ್ಕೆ ಶುಭವನ್ನ ಕೋರಿದರು.
ನಮ್ಮಲ್ಲಿ ಆ, ಸುಮಾರು ಮೂವತ್ತೆಂಟು ಸಾವಿರ ಹೆಕ್ಟೇರ್ ಭೂಮಿಯಲ್ಲಿ ಹೂವನ್ನು ನಮ್ಮ ಫಾರ್ಮರ್ಸು ಬೆಳೀತಾ ಇದ್ದಾರೆ. ಈ ನಮ್ಮ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ವತಿಯಿಂದ ಸುಮಾರು ಎಪ್ಪತ್ತು ಕೋಟಿಯಷ್ಟು ಎಕ್ಸ್ಪೋರ್ಟ್ ಬೇರೆ ಬೇರೆ ಕಂಟ್ರೀಸ್ಗೆ ಹೋಗ್ತಾ ಇದೆ. ಆ, ಇವತ್ತಿನ ವಿಶೇಷ ಕಾರ್ಯಕ್ರಮ ಬಹಳ ವಿನೂತನವಾದಂಥ ಕಾರ್ಯಕ್ರಮ. ಬೆಳಿಗ್ಗೆ ಆ, ನಮ್ಮ ಇದಕ್ಕೆ ವಾಕ್ಗೆ ಬಂದವರ ಮ್, ಆ, ಲಾಲ್ಬಾಗ್ದಲ್ಲಿ ಅವರಿಗೆ ಈ ಫ್ರೆಶ್ ಫ್ಲವರ್ಸನ್ನು ಪರ್ಚೇಸ್ ಮಾಡಿ ಅದನ್ನು ತಗೊಂಡು ಮತ್ತು ಪ್ಲಾಸ್ಟಿಕ್ಕನ್ನು ತ್ಯಜಿಸಿ, ಇದು ಒಂದು ಇನ್ನೊಂದು ರೀತಿ ಕಲ್ ಕ್ಲೈಮೇಟ್ ಚೇಂಜ್ಗೆ, ಒಂದು ಸಸ್ಟೈನೇಬಲ್ ಪ್ಲ್ಯಾನೆಟ್ಗೆ ಇರ್ತಕ್ಕಂಥ ಒಂದು ಆಂದೋಲನ. ನಾವು ಪ್ಲಾಸ್ಟಿಕ್ಕನ್ನು ತ್ಯಜಿಸಬೇಕು ಮತ್ತು ಕಟ್ ಫ್ಲವರ್ಸ್, ಫ್ರೆಶ್ ಫ್ಲವರ್ಸ್ ತಗೊಂಡಿರೋದ್ರಿಂದ ನಮ್ಮ ಫಾರ್ಮರ್ಸ್ಗೆ ನೇರವಾಗಿ ಅವರಿಗೆ ಸಹಾಯ ಮಾಡುವಂಥದ್ದು, ಅವರಿಗೆ ಒಂದು ಲೈವ್ಲಿಹುಡ್ ಕೊಡುವಂಥದ್ದು ಅವಕಾಶ ಆಗುತ್ತೆ. So it is a win win.
ಈಗ ನಮ್ಮ ರಾಜ್ಯದಲ್ಲಿ ಟ್ರೆಂಡ್ ಏನಂದರೆ, ನಮ್ಮ ಈ ಸಿಂಥೆಟಿಕ್ ಫ್ಲವರ್ಸ್ ಯೂಸ್ ಮಾಡೋದು ಜಾಸ್ತಿ ಒಂದು ಟ್ರೆಂಡ್ ಆಗಿಬಿಟ್ಟಿದೆ. ಸೊ ಅದೊಂದು ತಡೆ ಹಿಡೋದಕ್ಕೆ we are trying to promote cut flowers. As you know, the cut flowers are much better. You have the feel, the sweetness, smell and everything. So ಅದು ನಾವು ಪ್ರಮೋಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ದಲ್ಲಿ ನಾವು ಜನಸಾಮಾನ್ಯರು ತಮ್ಮ ದೈನಂದಿನ ಬದುಕಿನಲ್ಲಿ ನೈಸರ್ಗಿಕ ಹೂಗಳನ್ನು ಉಪಯೋಗಿಸಬೇಕು, ಜೊತೆಗೆ ಸಿಂಥೆಟಿಕ್ ಫ್ಲವರ್ಸ್ನ ಉಪಯೋಗಿಸಬಾರ್ದು ಅನ್ನೋ ಅವೇರ್ನೆಸ್ ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಅಂಗವಾಗಿ ಲಾಲ್ಬಾಗ್ನಲ್ಲಿ ಬರುವಂಥ ಎಲ್ಲ ನಡಿಗೆದಾರರಿಗೂ ಉಚಿತವಾಗಿ ಒಂದು ಗುಲಾಬಿ ಹೂವನ್ನು ನೀಡಿ ಪ್ಲಾಸ್ಟಿಕ್ ಹೂಗಳನ್ನು ತ್ಯಜಿಸಬೇಕೆಂದು ಕೋರಿಕೆ ಮಾಡಲಾಯಿತು.
ಫ್ರೆಶ್ ಫ್ಲವರ್ಸ್ ನೋಡಿದಾಗ ಅಥವಾ ಅದ್ರ ಹತ್ತಿರ ಹೋದಾಗ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ. ಸೊ ಅದರದ್ದು ಇದನ್ನು ನಾವು ಮಿಸ್ಸಿಂಗ್ ಅನಿಸುತ್ತೆ. ಹಾಗಾಗಿ ದಯವಿಟ್ಟು ಮದುವೆಗಳಲ್ಲಿ ಯಾರೂ ಪ್ಲಾಸ್ಟಿಕ್ ಫ್ಲವರ್ಸ್ನ ಬಳಸದೆ ಜಾಸ್ತಿ ಏನು ನೈಸರ್ಗಿಕ ಫ್ಲವರ್ಸು, ಫ್ರೆಶ್ ಫ್ಲವರ್ಸ್ನ ಬಳಸೋದ್ರಿಂದ ರೈತರಿಗೂ ಅನುಕೂಲ ಆಗುತ್ತೆ.
ನೈಸರ್ಗಿಕ ಹೂಗಳ ಸೆಲ್ಫಿ ಪಾಯಿಂಟ್ ಅನ್ನು ಕೂಡ ಬೋನ್ಸಾಯಿ ಪಾರ್ಕ್ ಮುಂಭಾಗದಲ್ಲಿರುವ ವೃತ್ತದಲ್ಲಿ ಆಯೋಜನೆ ಮಾಡಲಾಗಿತ್ತು.
ಇವತ್ತು ಬೆಳಗ್ಗೆ ಲಾಲ್ಬಾಗಲ್ಲಿ ಕಡೇ ದಿನದ ಇಪ್ಪತ್ತ್ಮೂರು ಅಲ್ವಾ, ಅದು ಆ ದಿನ ಇದನ್ನು ಮಾಡ್ತಾ ಇದ್ದಾರೆ. ಇದು ಎಲ್ಲರಿಗೂ ಬೇಕಾಗಿರುವಂತಹ ಒಂದು ಜ್ಞಾನ, ನಾಲೆಡ್ಜ್. ಇದನ್ನು ತಿಳ್ಕೊಂಡು ನಾವು ನಾಳೆಯಿಂದಾನೇ ಖಂಡಿತವಾಗ್ಲೂ ಪ್ರಕೃತಿ ದತ್ತವಾದ ಹೂಗಳನ್ನಷ್ಟೇ ಬಳಸೋಣ ಹಾಗೂ ನಮ್ಮವ್ರಿಗೂ ಬಳಕೆ ಮಾಡೋದಕ್ಕೆ ಪ್ರೇರೇಪಿಸೋಣ.
ನ್ಯಾಚುರಲ್ ಫ್ಲವರ್ಸ್ ಯೂಸ್ ಮಾಡೋದ್ರಿಂದ ಒಂದು ರೈತರಿಗೆ ಅಡ್ವಾಂಟೇಜು, ಒಂದು ಶು ನೇಚರ್ಗೂ ಯೂಸ್ಫುಲ್ ಆಗಿರೋದು. ಯಾಕೆಂದರೆ ಅದನ್ನು ಗೊಬ್ಬರ ಮಾಡಿ ತಿರ್ಗಾ ರೀಯೂಸ್ ಮಾಡ್ಕೋಬೋದು.
ಎಲ್ಲ ನಾಗರಿಕರು, ನಡಿಗೆದಾರರು, ಹೂ ಬೆಳೆಗಾರರು ಹಾಗೂ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮದ ಸದುಪಯೋಗವನ್ನ ಪಡೆದುಕೊಂಡರು.
ಲಾಲ್ಬಾಗ್ ಆವರಣದಲ್ಲಿ ನಮ್ಮ ಕರ್ನಾಟಕ ತೋಟಗಾರಿಕೆ ಇಲಾಖೆಯ ಮತ್ತು ಅಂತಾರಾಷ್ಟ್ರೀಯ ಪುಷ್ಪ ಮಾರುಕಟ್ಟೆ ಸಮಿತಿಯ ಒಂದು ಸಹಭಾಗಿತ್ವದಲ್ಲಿ ಇವತ್ತು ರೈತರುಗಳು ನೈಸರ್ಗಿಕವಾಗಿ ಬೆಳೆದಂಥ ಹೂಗಳನ್ನು ಬಳಸಿ ರೈತರ ಹಸ ಬದುಕನ್ನು ಹಸನು ಮಾಡುವ ನಿಟ್ಟಿನಲ್ಲಿ ಪ್ಲಾಸ್ಟಿಕ್ ಹೂವನ್ನು ತ್ಯಜಿಸಬೇಕು ಅನ್ನೋಂಥ ಒಂದು ಮಾರ್ಗದ ಅಡಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ನಮ್ಮೆಲ್ಲರ ಒಂದು ಸಂತೋಷದ ಸಂತೋಷದ ವಿಚಾರ.
ದಯಮಾಡಿ ಪ್ಲಾಸ್ಟಿಕ್ ಹೂವು ನಿಲ್ಲಿಸಿ, ಯಾವುದೇ ಕಾರ್ಯಕ್ರಮ ಆಗಲಿ ನೈಸರ್ಗಿಕ ಹೂವು ಬೆಳೆಸಿ. ಆ ಹೂವು ನೀವು ಕೊಳ್ಳೋದ್ರಿಂದ, ಆ ಸಮಾರಂಭಕ್ಕೆ ನೀವು ಕೊಳ್ಳೋದ್ರಿಂದ ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ, ರಾಜ್ಯಕ್ಕೆ ಅನುಕೂಲ ಆಗುತ್ತೆ, ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ. ಮತ್ತೆ ನಮ್ಮ ಇದಕ್ಕೆ ಈಗ ನೈರ್ಮಲ್ಯ ನೋಡ್ತಾ ಇದ್ದಾರೆ ನೀವೀಗ, ಪ್ಲಾಸ್ಟಿಕ್ ಎಲ್ಲೆಲ್ಲೋ ಪ್ಲಾಸ್ಟಿಕ್ ಆಗಿದೆ, ಮಣ್ಣನ್ನು ಹಾಳು ಮಾಡ್ತಾ ಇದೆ, ನೀರು ಹಾಳು ಮಾಡ್ತಾ ಇದೆ. ಹಂಗಾಗಿ ದಯಮಾಡಿ ಪ್ಲಾಸ್ಟಿಕ್ ನಿಲ್ಲಿಸ್ಬಿಟ್ಟು ನಮ್ಮ ಏನು ಬೆಳಿತೀವಿ ನೈಸರ್ಗಿಕವನ್ನು ಉಪಯೋಗಿಸಿ ಅಂತ ಹೇಳ್ಕೊತೀನಿ. ಉಪಯೋಗಿಸಿ, ಉಪಯೋಗಿಸಿ, ತ್ಯಜಿಸಿ, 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 ಉಪಯೋಗಿಸಿ, ಉಪಯೋಗಿಸಿ.